ನಡ್ರಿ ಹೋಗಮ್ಮಿ. ಜೈ ಶ್ರೀರಾಮ್.
ಜೈ.
ಏನಂದ ಅಣ್ಣ ಅಂದರೆ 30 ರೂಪಾಯ್ದು 100 ಗ್ರಾಮು ಅಂದ. ನಾನು ಅದಕ್ಕೆ 50 ಗ್ರಾಮ್ ಕೊಡು ಅಂತ ಹೇಳಿದೆ. ಅವನು 50 ರೂಪಾಯಿ ಕೊಟ್ಬಿಟ್ಟಿದ್ದಾನೆ ನೋಡಿ, 50 ರೂಪಾಯ್ದಂತೆ. ಗುಜರಾತಿ ವಡೆ ಮತ್ತು ಇದು ಆಲೂ ಇದು ತಿನ್ನಿಸ್ತಾವನು. ಇವಾಗ ಈರುಳ್ಳಿನೂ ಹೇಳ್ತೀನಿ ಅಣ್ಣನಿಗೆ, ಈರುಳ್ಳಿ ತರ್ತಾನೆ. ಬ್ರೋ, ಏ ಪ್ಯಾಚ್ ಇದೆಯಾ? ಪ್ಯಾಚ್ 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 ನೋಡ್ರಿ, ಆ ಅಂಕಲ್ ತಂದು ಇಟ್ಟರು ಪ್ಯಾಜ. ಬರ್ರಿ ತಿಂಬಾಮೆ. ಇನ್ನೊಂದು, ನಾನು ಇಲ್ಲಿ ರಾಜಸ್ಥಾನ ಇದು ಗುಜರಾತಲ್ಲಿ ನಾನು ಏನು ಚೆಕ್ ಮಾಡಿದೆ ಅಂದರೆ, ನೋಡಿ ಅವರ ಭಾಷೆಯನ್ನು ಎಷ್ಟು ನೀಟಾಗಿ ಪಾಲಿಸ್ತಾರೆ ಅಂದರೆ ಇದೆ ನೋಡಿ. ಅಲ್ಲೂ ನೋಡಿ, ಗುಜರಾತಿ ಭಾಷೆಯನ್ನು ಎಷ್ಟು ನೀಟಾಗಿ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಇದೇ ಥರ ನಮ್ಮ ಕರ್ನಾಟಕದಲ್ಲಿ ಆ ಇಂಗ್ಲೀಷನ್ನು ತೆಗೆದುಹಾಕಿ ಕನ್ನಡವನ್ನು ಯೂಸ್ ಮಾಡಿ ಅಂತ ಹೇಳುತ್ತಾ ಇವಾಗ ಮತ್ತೆ ಹಾಗೆ ಮುಂದೆ ಹೋಗೋಣ ಬನ್ನಿ. ಪತ್ತ ನೀರು ಬೀಳತ್ತವ ನೋಡ್ರಿ. ಅವ ಅಣ್ಣಕ್ಕೆ ಅವಣ್ಣ ಯಾರಿಗೋ ಏನೋ ಕೊಡತ್ತಾನ ನೋಡ್ರಿ. ನಂಗೆ ಯಾಕೋ ಸಪೋರ್ಟ್ ಮಾಡಲ್ಲೋಗಿರಿ ಅಂತ ಸಪೋರ್ಟ್ ಮಾಡ್ರಿ ಬೀದರ್ ಮಂದಿ. ಯಾಕ್ರಿ ನನ್ನ ಕರ್ನಾಟಕ ಜನತೆ, ಯಾಕ ನನಗೆ ಇಷ್ಟು ಪ್ರಾಬ್ಲಮ್ ಕೊಡ್ಲತ್ತೀರಿ? ಎಲ್ಲರೂ ಸಪೋರ್ಟ್ ಮಾಡ್ರಪ್ಪ. ಬರ್ರಿ ಜ್ಯೂಸ್ ಕುಡಿಯಮಿ. ಬಾದಾಮ್ ಇಲ್ಲಿ ರೊಕ್ಕ ಕೊಡ್ಲಕ್ಕೆ ಇವ ಅಣ್ಣ ಅವರು ತಗೊಬಲ್ಲ ಅಂತಾರ, ಇವ ಅಣ್ಣ ಕೊಡಲ್ಲ ನಾ ಕೊಡ್ತೀನಿ ಅಂತಾರ. ನಾ ಅಂದ್ರೆ ನಾ ಕೊಡ್ತಾ ಅಂತ ಅನ್ನತ್ತಿದ. ಹೋಗಾರ್ದಾಗ ಏನಾಯ್ತದೋ ಈಗ ನೋಡ್ರಿ, ಅಣ್ಣ ಕೊಟ್ಟರು. ಪಾಪ ಎಷ್ಟು ಒಳ್ಳೆ ಜನತೆ ಅಂದ್ರೆ, ನಾ ಎಲ್ರಿಗ್ರ ದೇವ್ರಿಗೆ ಗಿವ್ರಿಗೆ ನಡ್ದ ಅಂತಂದ್ರಲ್ಲ, ಏನು ಪ್ರೀತಿ ಅಭಿಮಾನ ಏನು ಕೊಡ್ತಾರ ಜನ ನೋಡ್ರಿ. ಅಣ್ಣ ನೋಡ್ರಿ, ನಾ ಇವಾಗ ಅನ್ನುವ ಒಂದು ಗ್ರಾಮದಲ್ಲಿದ್ದೇನೆ. ಅವ ಅಜ್ಜಿ ಇದ್ರಲ್ಲ ಅಲ್ಲಿ ಕುತ್ಕೊಂಡಿದಾರಲ್ಲ ಅಜ್ಜಿ, ನಾನು ಅಲ್ಲಿ ಮಲ್ಕೊಂಡಿದ್ದೆ. ಅವ್ರು ಹೇಳಿದ್ರು ಇಲ್ಲಿ ಒಳಗಡೆ ಹೋಗಿ ಮಲ್ಕೋ ಅಂತ. ಊಟನೂ ಮಾಡೋದಿದೆ ಇವಾಗ, ಊಟ ತಯಾರಿಸ್ಬೇಕು. ಬನ್ನಿ ಊಟ ತಯಾರಿಸೋಣ ಬನ್ನಿ. ನೋಡ್ರಿ ರೈಸ್ ಆಗ್ಯದ, ಬರ್ರಿ ನೋಡ್ರಿ. ಉಪ್ಪಿನಕಾಯಿ ಕೈ ಬರ್ರಿ.
ಉಡು ನೋಡು ನೋಡ್ದ ನೋಡ್ರಿ, ನೋಡ್ದ ನೋಡ್ದ ನೋಡ್ರಿ. ನಾನಿರೋದು ಸಮುದ್ರದ ಹತ್ರ ಹತ್ರ, ಅದಕ್ಕೆ ಬಿಸಿಲು ತುಂಬ ಹೊಡಿತಾ ಇದೆ. ನೀರೇ ಸಿಗಲಿಲ್ಲ ಗುರು ಎಲ್ಲೂ. ಈ ಅಂಗಡೀಲಿ ಸಿಕ್ತು, ಎಲ್ಲೋ ಒಂದು ಅಂಗಡಿ ಇಲ್ಲ, ಏನಿಲ್ಲ. ಹ್ಞೂ, ಊರು ಬೇರೆ ಏನೂ ಇಲ್ಲ ಇಲ್ಲಿ. ನಾನು ಇಂಥ ರೋಡಿಗೆ ಬಂದಿದ್ದೀನಿ, ಏನು ಹೇಳಬೇಕು. ಹೈವೇ ಬಿಟ್ಟು ಈಗ ಮತ್ತೆ ನಾನು ಹೈವೇಗೆ ಹೋಗ್ಬಿಡ್ತೀನಿ. ಆಯ್ತಾ ಇಲ್ಲ ಇಲ್ಲಿ, ಯಾಕಂದರೆ ನೀರೇ ಸಿಗ್ತಾಯಿಲ್ಲ, ಏನೂ ಸಿಗ್ತಾಯಿಲ್ಲ ಇಲ್ಲಿ. ಬನ್ನಿ ಹೈವೇ ಕಡೆ ಹೋಗೋಣ. ಹಾಂ ನೋಡಿ, ಈ ಕಡೆ ಮಳೆ ಇದೆ, ಈ ಕಡೆ ಬಿಸಿಲಿದೆ, ಈ ಕಡೆ ಮಳೆ, ಈ ಕಡೆ ಬಿಸಿಲು. ಎರಡರ ಸೆಂಟ್ರಲ್ಲಿ ಒಂದು ಹಾಕ್ಕೊಂಡು ನಾನು ಒದ್ದಾಡ್ತಾ ಇದ್ದೀನಿ. ಹಾಂ ಹಾಂ ಸರಿ, ನೋಡ್ದರ ಇದೇ ಥರ ಜೀವನ ಅನ್ನೋದು ಒದ್ದಾಟದಲ್ಲಿ ಸಾಕ್ತಾ ಇರೋದು ನಂದು. ಬನ್ನಿ, ಅವಣ್ಣ ಟೀ ಕುಡಿಸ್ತಾ ಇದ್ದಾರೆ. ಈ ರೋಡ್ ಮೇಲೆ ಒಂದು ಗಾಡಿನೂ ಇಲ್ಲ, ಅದಕ್ಕೆ ಸಲ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಹೈವೇಲಂತೂ ನಿಲ್ಲಿಸಿ ವೀಡಿಯೋ ಮಾಡ್ತೀನಿ, ಓಕೆನಾ? ಅಣ್ಣಂದರು ಮಾತಾಡ್ತಿದ್ದಾರೆ ನನಗೆ. ನೋಡಿ ಮಳೆ ಬರೋದಿದೆ, ಮಳೆ ನೋಡಿ ಗುಡ್ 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 ಮಾಡ್ತವನೆ ಅವನು. ನೋಡ್ತಾ ಇದ್ದೀವಿ, ಇವರೆಲ್ಲ ಅಣ್ಣಂದರು ನನಗೆ ಮಾತಾಡ್ಸೋಕ್ಕೆ ನಿಂತ್ಕೊಂಡಿದ್ದಾರೆ. ಬನ್ನಿ ಮತ್ತೆ ಮುಂದೆ ಹೋಗಿ ಮಾತಾಡ್ಸೋಣ. ನೋಡಿ ಟೈಮ್ ಆಲತ್ತದು 7 ಗಂಟೆ, ಕರೆಕ್ಟ್ 7 ಗಂಟೆ ಆಯ್ತಾ ಆಗ್ಲತ್ತದು. ಸೈಡಿಗಿದ್ದೀನಿ, ಗಾಡಿ ಬರ್ದಾಗ್ಯವ, ಅದಕ್ಕೆ ನಾನು ವಿಡಿಯೋ ಮಾಡ್ತೀನಿ. ಗಂಟೆಗೆ ಇಲ್ಲಿದ್ದೀನಿ. 35 ಕಿಲೋಮೀಟ್ರ್ 5ಕ್ಕೆ ಬಿಟ್ಟೀನಿ, 7ಕ್ಕೆ ಇಲ್ಲಿದ್ದೀನಿ. 35 ಕಿಲೋಮೀಟ್ರ್ ಬಂದೀನಿ. ಛಲ ಇದ್ದರೆ ಏನಾದರೂ ಸಾಧಿಸಬೇಕು ಅಂತ ಒಂದು ಛಲ ಇದ್ದರೆ ಸಾಕು, ಹೆಂಗೆ ಬೇಕಂಗೆ ಸಾಧಿಸ್ಬೋದು. ಉದಾಹರಣೆ ಇದೆ, 35 ಕಿಲೋಮೀಟ್ರು 3 ಗಂಟೇಲಿ ಹೊಡೆದಿದ್ದೀನಿ. ನಿಮಗೆ ಏನಂತ ಕಮೆಂಟ್ ಹಾಕಿ ನೋಡ್ರಿ. ಇಲ್ಲಿ ಗುಜರಾತಿ ಭಾಷೆನ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲೂ ನೋಡ್ಬೋದು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ಅವರ ಭಾಷೆನ ಚೆನ್ನಾಗಿ ಪಾಲಿಸ್ತಾರೆ. ಅದೇ ನಮ್ಮ ಕರ್ನಾಟಕಕ್ಕೆ ಬಂದರೆ ಪಾಲಿಸಲ್ಲ, ಏನು ಇಲ್ಲ. ಅವ್ರ ಭಾಷೆ ಅಂದರೆ ಚೆನ್ನಾಗಿ ಪಾಲಿಸ್ತಾರೆ. ನೀವು ನಮ್ಮ ಕನ್ನಡಿಗರು ಏನು ಫಸ್ಟು ಆ ಇಂಗ್ಲೀಷ್ ಬೋರ್ಡ್ನ ಬಿಸಾಕಿ ಕನ್ನಡ ಬೋರ್ಡ್ನ ಹಾಕಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಹಂಗೆ ಮುಂದೆ ಹೋಗೋಣ.